ಕಾಲೇಜ್ ಕಾಮರ್ಸ್ ಕಾಲೇಜಲ್ಲಿ ಅಲ್ಲಿರುವ ಒಂದು ಸಭಾಂಗಣದಲ್ಲಿ ನಾನು ಯೋಗ ನಡೆಸ್ತಾ ಇದ್ದೀನಿ ಕಳೆದ ಒಂದು ವರ್ಷದಿಂದ ನಾವು ಯೋಗಗಳ ನಡೆಸ್ತಾ ಇದ್ದೀವಿ ಸರ್ ಒಂದೂ ಸೆಪ್ಟೆಂಬರ್ ಒಂದನೇ ತಾರೀಕು ಕಾಮರ್ಸ್ ಕಾಲೇಜಿನಲ್ಲಿ ಶಾಲೆಯನ್ನು ಆರಂಭಿಸ್ತೇವೆ ನಾವು ಯೋಗ ಕೇಂದ್ರ ಒಲಿಸ್ಟಿಕ್ ಯೋಗ ತುರ್ತಾ ಕೇಂದ್ರ ಅಂತ ಹೆಸರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ರೆ ಅವರು ನಮಗೆ ಸ್ಥಳ ಕೊಟ್ಟಿರ್ತಾರೆ ಫ್ರೀಗಾಗಿ ಇನ್ನೊಂದು ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ನಮಗೆ ನಮ್ಗೆ ಕಲಾ ಅವತ್ತಿಂದ ಇವತ್ತಿನವರೆಗೂ ಸಾಮಾಜಿಕವಾಗಿ ಒಂದು ಆರೋಗ್ಯನ ಒಲವು ಮಾಡಿ ಜನಗಳಿಗೆ ಒಂದು ಆರೋಗ್ಯದ ಬಗ್ಗೆ ಕಾಳಜಿ ಮೂಡಿಸಬೇಕು ಅಂತ ಹೇಳಿ ಒಂದು ಉದ್ಯೋಗ ಮಾಡಬೇಕು ಅಲ್ಲಿ ಜಾಸ್ತಿ ಇಲ್ಲಿಗಿನ ಪರಿಸ್ಥಿತಿಗಳಲ್ಲಿ ಏನಾಗಿದೆ ಅಂದ್ರೆ ಒಂದು ಖಿನ್ನತೆ ಆಗಿರ್ಬೋದು ಆತನ ಆಗಿರ್ಬೋದು ಲೇಡೀಸ್ಗೆ ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು ಇನ್ನು ಹತ್ರದಲ್ಲಿ ಮಕ್ಕಳು ತುಂಬ ಉದ್ರೇಕ ಜಾಸ್ತಿ ಒಂಥರ ಒಂಥರ ಉದ್ರೇಕವಾಗಿ ಚಟುವಟಿಕೆ ಅಂದರೆ ಅತಿ ಹೆಚ್ಚು ಚಟುವಟಿಕೆಗೆ ಈಗ ಮತ್ತು ಸಂಸ್ಕಾರ ಎಲ್ಲೋ ಕಡಿಮೆ ಅಂತ ಅನ್ನೋ ಒಂದು ಭಾವನೆ ಸರ್ ನನಗೆ ದೊಡ್ಡವರಿಗೆ ಮರ್ಯಾದೆ ಕೊಡೋಲ್ಲ ಒಂದು ಸಾಧನೆ ಇಲ್ಲ ಸಣ್ಣ ಮಕ್ಕಳಲ್ಲಿ ಆ ಥರದ್ದೆಲ್ಲ ನನಗೆ ಜಾಸ್ತಿ ಕಾಣಿಸ್ತಾ ಇತ್ತು ಅವಾಗ ನನ್ನಿಂದ ಎಷ್ಟು ಸಾಧ್ಯನೋ ಕಡಲು ಸಾಗರ ಯೋಗ ಅಂದರೆ ಕಡಲು ಆದರೆ ಸಾಗರ ಅದರಲ್ಲಿ ನಾವು ತಲುಪಿಸ್ಬೋದು ಏನೋ ಒಂದು ಕಮಾಟಕ್ಕೆ ಅನ್ನೋ ಉದ್ದೇಶದಿಂದ ಇದನ್ನು ನಾವು ಸ್ಟಾರ್ಟ್ ಮಾಡ್ತೇವೆ ಇದುವರೆಗೂ ಒಂದು ಸುಮಾರು ಅದರ ಒಂದು ಸಾವಿರದ ಜನರ ನಾನು ಯೋಗ ಹೇಳ್ಕೊಟ್ಟಿದ್ದೀನಿ ಎಲ್ಲ ಶಾಲಾ ಕಾಲೇಜುಗಳಾಗಿರ್ಬೋದು ಸ್ಕೂಲ್ಗಳಾಗಿರ್ಬೋದು